ಇವಾಗ ತೋಳು ಹಾಕ್ಕೊಳ್ಳೋಣ, ನಾವು ತೋಳು ಕಟಿಂಗ್ ಮಾಡೋಣ. ನೋಡಿ, ಈ ಬಟ್ಟೆನ ಈ ಥರ ಫೋಲ್ಡ್ ಮಾಡ್ಕೋಬೇಕು. ನಾವು ಈ ಥರ ಫೋಲ್ಡ್ ಮಾಡಿದಾಗ ನೋಡಿ ಇಲ್ಲಿ 4 ಪೀಸ್ ಬಂದಂಗೆ ನಾವು ಫೋಲ್ಡ್ ಮಾಡ್ಕೋಬೇಕು. ನೋಡಿ, 1, 2, 3, 4. ಇವಾಗ 2 ತೋಳು ಕೂಡ ಇದರಲ್ಲೇ ಕಟ್ಟಾಗುತ್ತೆ. ಈ ಬಟ್ಟೆನ ನಾವು ನೀಟಾಗಿ ಸ್ವಲ್ಪ ಕ್ಲೀನಾಗಿ ಈ ಥರ ಫೋಲ್ಡ್ ಮಾಡಿ ಇಟ್ಕೋಬೇಕು. ಇವಾಗ ನೋಡಿ, ಇದು ತೋಳಿದೆ ಅಲ್ವಾ, ಮೆಜರ್ಮೆಂಟ್ ತೋಳು. ಈ ತೋಳನ್ನ ಅಳತೆ ಮಾಡ್ಕೊಳ್ಳೋಣ. ನೋಡಿ, ಇದು 5.5 ಇದೆ. 5.5 ಇದ್ದಾಗ ನಾವು ಇಲ್ಲಿ ಮೇಲ್ಗಡೆ ಅರ್ಧ ಇಂಚ್ ಹೊಲಿಗೆಗೆ, ಕೆಳಗಡೆ ಅರ್ಧ ಇಂಚ್ ಹೊಲಿಗೆಗೆ ಸೇರಿಸಿ 5.5 ಇದ್ದಾಗ 6.5 ಇಡೋಣ. 6.5 ಇಟ್ವಿ. ಆಮೇಲೆ ಈ ಕಡೆ 3 ಇದೆ, 4 ಇಡ್ತಾ ಇದ್ದೀನಿ. ಆಮೇಲೆ ಈ ಭಾಗನ ನಾವು ನೋಡ್ಕೋಬೇಕು, ಇದು ಎಷ್ಟು ಅಗಲ ಇದೆ ಅಂತ ಹೇಳಿ. ಇದು ಎಷ್ಟು ಅಗಲ ಇದೆ ಅಲ್ವಾ, ನೋಡಿ 5.5 ಇದೆ. ನಾನಿಲ್ಲಿ 1.5 ಇಂಚ್ ಜಾಸ್ತಿ ಇಡ್ತಾ ಇದ್ದೀನಿ. 5.5 ಇದ್ದಾಗ 7 ಇಂಚ್ ಆಯಿತು, 1.5 ಸೇರಿಸಿದ್ರೆ 7 ಇಂಚ್ ಆಯಿತು. ನೋಡಿ, ಈ ಪಾಯಿಂಟಿಗೆ ಈ ಪಾಯಿಂಟಿಗೆ ನಾನೊಂದು ಲೈನ್ ಡ್ರಾ ಮಾಡ್ಕೋತೀನಿ, ಆಯಿತಾ. ಇವಾಗ ಈ ನೆಕ್ ಸ್ಲೀವ್ ಇದೆ ಅಲ್ವಾ, ಈ ತೋಳಿನ ಅಗಲ ಎಷ್ಟಿದೆ, ಈ ಬಟ್ಟೆಯ ಅಗಲ ನೋಡಿದಾಗ 7 ಇಂಚಿದೆ. 1.5 ಇಂಚು ಜಾಸ್ತಿ ಹಾಕಿದರೆ 8.5 ನಾವಿಲ್ಲಿ ಅಗಲ ಇಟ್ಕೋಬೇಕು. ನೋಡಿ, ಇದು 8.5 ಕರೆಕ್ಟ್ ಇದೆ ಬಟ್ಟೆ. ಇವಾಗ ನೋಡಿ, ಇಲ್ಲಿ ಶೇಪ್ ಹಾಕೋಬೇಕು, ಕಂಕ್ಳು ಶೇಪು ಈ ಥರ. ನೋಡಿ, ಇವಾಗ ಇದನ್ನು ಕಟ್ ಮಾಡ್ಕೊಳ್ಳೋಣ. ಇದನ್ನು ಕಟ್ ಮಾಡ್ತಾ ಇದ್ದೀನಿ ನಾನು. ಇಲ್ಲಿ ಕಟ್ ಮಾಡುವಾಗ ನೋಡ್ಕೋಬೇಕು, ಕರೆಕ್ಟಾಗಿ ನೋಡಿಕೊಂಡು 4 ಪೀಸ್ ಕರೆಕ್ಟಾಗಿ ಇಟ್ಕೊಂಡು ಕಟ್ ಮಾಡ್ಕೋಬೇಕು. ನೋಡಿ, ಇದು 2 ಪೀಸ್ ಮಾತ್ರ ಎತ್ಕೊಂಡು ನಾನು ಈ ಶೇಪ್ನ ಕಟ್ ಮಾಡ್ಕೋತಾ ಇದ್ದೀನಿ. ನೋಡಿ, ಇದು 2 ಪೀಸ್ ಮಾತ್ರ ಎತ್ಕೊಂಡು ಕಟ್ ಮಾಡಿದ್ದೀನಿ. ಇವಾಗ ತೋಳಾಯ್ತಿದು, 2 ತೋಳು ಬರುತ್ತೆ. ಇವಾಗ ಈ ಪೀಸಲ್ಲಿ ನಾವು ತೋಳನ್ನ ಕೂಡ ಕಟ್ ಮಾಡ್ಕೋಬೇಕು. ಈ ಡಿಸೈನ್ ಇದೆ ಅಲ್ವಾ, ಇಲ್ಲಿ ಬಾರ್ಡ್ರ್ ಇದೆ ಅಲ್ಲ, ಅದು ಕರೆಕ್ಟಾಗಿ ನಮಗೆ ಎಲ್ಲಿ ಸಿಗತ್ತೆ ಅಂತ ನೋಡಿಕೊಂಡು ಕರೆಕ್ಟಾಗಿ ಕಟ್ ಮಾಡ್ಕೋಬೇಕು.
ನೋಡಿ, ಈ ಥರ ಕಟ್ ಮಾಡ್ಕೋಬೇಕು. ಇದನ್ನು ಬಟ್ಟೆನ ಇದ್ರ ಮೇಲೆ ಇಟ್ಕೊಂಡು ಒಂದು ರಫ್ ಕಟಿಂಗ್ ಮಾಡಿಕೊಂಡ್ರೆ ಆಯಿತು. ಆಮೇಲೆ ನಾವು ಅದನ್ನು ಹೊಲ್ಕೊಂಡು ಕಟ್ ಮಾಡ್ಕೊತೀವಿ. ನೋಡಿ, ಇವಾಗ ಇದು ತೋಳಾಯಿತು. ಇದು ಮುಂಭಾಗದ ಪೀಸ್, ಲೈನಿಂಗು ಮತ್ತು ಇದು ಅಳತೆ ಲೈನಿಂಗು ಮತ್ತು ಮೇನ್ ಪೀಸ್ನ ಕಟ್ ಮಾಡ್ಕೊಂಡಿದ್ದೀನಿ. ಇದು ಹಿಂಭಾಗದ ಪೀಸು. ನೋಡಿ, ಇದು ಹಿಂಭಾಗದ ಪೀಸು, ಇದು ಲೈನಿಂಗ್ ಪೀಸು ಮತ್ತು ಇದು ಮೇನ್ ಬಟ್ಟೆ. ಇದನ್ನು ಕಟ್ ಮಾಡ್ಕೊಂಡಿದ್ದೀನಿ. ನೋಡಿ, ಇದು ಇಷ್ಟು ಕಟ್ ಮಾಡಿಕೊಂಡ್ರೆ ಬ್ಲೌಸ್ ಕಟಿಂಗು ಮುಗೀತು. ಇವಾಗ ಹೊಲಿಯೋ ವಿಡಿಯೋನ ಮುಂದಿನ ವಿಡಿಯೋದಲ್ಲಿ ನಾನು ತೋರಿಸ್ಕೊಡ್ತೀನಿ. ನಿಮಗೆ ನಾನು ಕಲಿಸ್ಕೊಡ್ತಾ ಇರೋಂಥ ವಿಧಾನ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನು ಹೆಚ್ಚಿನ ವಿಡಿಯೋಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.